ಗೆ ಆಯ್ಕೆಯಾಗಿ ಗೆಲ್ಲುವಲ್ಲಿ ಪ್ರಮುಖವಾದ ಪಾತ್ರ ವಹಿಸಿದಂತ ಚೈತ್ರ ಅವರು ಊರು ಕುರುಬೂರ್ಗೆ ನಾವಿವತ್ತು ಬಂದಿದ್ವಿ. ಕುರುಬೂರಲ್ಲಿ ಅವರ ತಾಯಿಯಾದ ನಾಗರತ್ನರವ್ರನ್ನ ನಾವು ಮಾತಾಡಿಸ್ತಾ ಇದ್ವಿ. ಬನ್ನಿ, ನಾಗರತ್ನವರು ತಮ್ಮ ಹೆಮ್ಮೆಯ ಮಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳು madam.
Thank you sir.
Madam, ನಿಮ್ಮ ಮಗಳು ಇಂಥ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, ಹಳ್ಳಿಯಿಂದ ಡಿಲ್ಲಿವರೆಗೆ ಅನ್ನೋ ಒಂದು ಗಾದೆ ಮಾತನ್ನ ಕೇಳಿದ್ದೀರಾ. ಇವತ್ತು ನಮ್ಮ ಮಗಳು ಹಳ್ಳಿಯಿಂದ ಒಬ್ಬ ರೈತನ ಮಗಳಾಗಿ ಅಲ್ಲಿವರೆಗೂ ಹೋಗಿ ಇದನ್ನ ಸಾಧನೆನ ಮಾಡ್ತಾಳೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ನಾವು ಅಂದ್ಕೊಳ್ಳೋಕ್ಕಿಂತ ಮೀರಿ ಸಾಧನೆ ಮಾಡಿದ್ದಾಳೆ. ನಮಗೆ ತುಂಬ ಖುಷಿ ಆಗುತ್ತೆ ಸರ್. ಹಾಗಾಗಿ ಅವಳು ತುಂಬ ಕಷ್ಟದಲ್ಲಿ ನಾವು ಇದ್ದು, ನಮ್ಮ ಕಷ್ಟದ ದಿನಗಳನ್ನ ನಮ್ಗೆ ನೆನೆಸ್ಕೊಂಡ್ರೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಅವಳಿಗೆ ನಾವು ಕಷ್ಟ ಅನ್ನೋದನ್ನ ನಾವು ಮಕ್ಕಳು ಜನ ಎಲ್ಲ ತಂದೆ ತಾಯಿ ಏನು ಹೇಳ್ತಾರೆ ಅಂದ್ರೆ ಮಕ್ಕಳಿಗೆ ನಾವು ಕಷ್ಟ ತೋರಲ್ಲ ಅಂತ ಹೇಳ್ತಾರೆ. ಆದ್ರೆ ನಾನು ನನ್ನ ಮಕ್ಕಳಿಗೆ ನಾನು ಕಷ್ಟ ನೋವು ಎಲ್ಲ ನೋವು ತೋರಿನೇ ನಾನು ಬೆಳೆಸಿರೋದು ನನ್ನ ಮಕ್ಕಳಿಗೆ. ಯಾಕಂದ್ರೆ ಇವತ್ತು ಅವಳಿಗೆ ಆ ಕಷ್ಟದ ದಿನನ ನೋಡಿ ಅವಳು ಇವತ್ತು ಈ ಸಾಧನೆಗೆ ಕಾರಣ ಆಗಿರೋದು ಆ ಕಷ್ಟನೇ, ನಮ್ಮ ಬಡತನನೇ ಅವಳಿಗೆ ಇವತ್ತು ಸಾಧನೆಗೆ ಕಾರಣ ಆಗಿದೆ. ನಾನು ಒಂದಿನ ನಮ್ಮ ಅಪ್ಪ ಅಮ್ಮನ್ನ ಒಂದು ಲೆವೆಲ್ಗೆ ತಗೊಂಡೋಗ್ಬೇಕು, ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಛಲ ಅವಳಿಗೆ ನಮ್ಮ ಬಡತನ ಅವಳಿಗೆ ಬುದ್ಧಿ ಕಲಿಸ್ಕೊಟ್ಟಿದೆ. ಅವಳಿಗೆ ಆಟ ಆಡಕ ಮತ್ತಷ್ಟು ಸಾಧನೆ ಮಾಡಬೇಕು ಅನ್ನೋ ಛಲನ ಅವಳಿಗೆ ಬಡತನನೇ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ತೀನಿ.
ಈಗೊಂದು ಕೆಲವೊಂದು ಸಂದರ್ಭಗಳಲ್ಲಿ ಹೆಣ್ಮಕ್ಳನ್ನ ಓದಿಸೋದಕ್ಕೇನೆ ಹಿಂದೆ ಮುಂದೆ ನೋಡ್ತಕ್ಕಂಥ ಪರಿಸ್ಥಿತಿ ಇರ್ಬೇಕಾದ್ರೆ, ನೀವು ಓದಿನ ಜೊತೆನೂ ಕ್ರೀಡೆ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರಿಸಿ ನಿಮ್ಮ ಮಗಳನ್ನ ಬೆಳೆಸಿದ್ರ ಮತ್ತೆ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ ನೀಡಿದ್ರ. ಇದ್ರ ಬಗ್ಗೆ ನಿಮ್ಗೆ ಯಾಕೆ ಆ ರೀತಿ ಪ್ರೋತ್ಸಾಹ ನೀಡಬೇಕು ಮಗಳಿಗೆ, ಮತ್ತೆ ಸಾಧನೆ ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕಂತ ಹೆಂಗ್ ಅನಿಸ್ತು ನಿಮ್ಗೆ?
ಸರ್, ನಾವು ಹಳ್ಳಿನಲ್ಲಿ ಹುಟ್ಟಿರೋದು. ನಮ್ಮ ತಂದೆ ತಾಯಿ ಅವಿದ್ಯಾವಂತರು, ಅವ್ರಿಗೇನು ಗೊತ್ತಿಲ್ಲ. ನಮ್ಮ ತಂದೆಗೆ ಸೈಕಲ್ಲು ಕೂಡ ಹೊಡೆಯಕ್ಕೆ ಬರ್ತಿರ್ಲಿಲ್ಲ. ತುಂಬ ನಮ್ಮದು ಸಣ್ಣ ಹಳ್ಳಿ ತೆಂಕಳ್ಳಿ, ಮಳವಳ್ಳಿ ಪಕ್ಕ ತೆಂಕಳ್ಳಿ ಅಂತ. ಅಲ್ಲಿ ಅವರು ನಮ್ಗೆ ಓದ್ಸಕ, ನಮ್ಗೆ 9ನೇ ಕ್ಲಾಸ್ ಓದ್ಸಕ್ಕೆ ಅವಕಾಶ ಕೊಟ್ಟರು. ಅದೇ ನಮ್ಗೆ ಖುಷಿ. ನಮ್ಗೆ ಅಷ್ಟು ಅವಕಾಶ ಇರಲಿಲ್ಲ ನಮ್ಮ ಮನೇಲಿ. ನಮ್ಮ ತಂದೆ ಸದ್ಯಕ್ಕೆ ಅಷ್ಟಕ್ಕೆ ಅವಕಾಶ ಕೊಟ್ರಲ್ಲ, ಅವ್ರು ಅವಿದ್ಯಾವಂತರಾಗಿದ್ರು ಅನ್ನೋದೊಂದು ಖುಷಿ ನನಗೆ ಅಷ್ಟೇ ಸಾಕು. ನಮ್ಮ ಶಾಲೆನಲ್ಲೂ ಇತ್ತು ಸರ್ ಖೋಖೋ. ಅಲ್ಲಿ ನಮಗೆ ಒಂದು ಹೋಬ್ಳಿ ಮಟ್ಟದಲ್ಲಿ ಆಡಿದ್ವಿ ನಾನು. ಅಷ್ಟು ನನಗೆ ಅದರಿಂದ ಮುಂದಕ್ಕೆ ನಮ್ಗೆ ಅವಕಾಶ ಸಿಗಲಿಲ್ಲ ಅಲ್ಲಿ. ಈಗ ನಮ್ಮ ಮಗಳಿಗೆ ಒಂದು ಅವಕಾಶ ಇದೆ, ಆ ಅವಕಾಶನ ಉಪಯೋಗಿಸ್ಕೊಳ್ಳಿ. ನಮ್ಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಕಷ್ಟ ನಮಗೆ ಇರಲಿ, ನಮ್ಮ ಮಕ್ಕಳು ಮುಂದೆ ಕಷ್ಟ ಪಡೋದು ಬೇಡ. ನಾವು ಯಾರು ಏನೇ ಅಂದರು, ಯಾರು ಇದೇ ಮಾಡಿದ್ರು, ನಾನು ಒಂದು 9ನೇ ಕ್ಲಾಸ್ ಓದಿ ನಾವು ವಿದ್ಯಾವಂತೆ ಆಗಿ ನಾನು ನನ್ನ ಮಗಳಿಗೆ ಇಷ್ಟು ಅವಕಾಶ ಕೊಡಲಿಲ್ಲ ಅಂದ್ರೆ ಹೆಂಗೆ? ಅವಳು ಎಷ್ಟೇ ಸಾಧನೆ ಮಾಡ್ತೀನಿ ಅಂದರೂ ನಾನು ಅದಕ್ಕೆ ಬೆಂಬಲವಾಗಿರ್ತೀನಿ. ನಮ್ಮ ಕರ್ತವ್ಯನೂ ಕೂಡ ಹಾಗಾಗಿ ನಮ್ಮ ಮಂಜುನಾಥ್ ಸರ್ ಕೂಡ ಅವ್ರು ತುಂಬ ಬೆಂಬಲ ಇದೆ. ಅವ್ರ ಬೆಂಬಲ ಅನ್ನೋದಕ್ಕಿಂತ ನಾವು ತಂದೆ ತಾಯಿ ಮಾಡಿರೋದು ಕರ್ತವ್ಯ, ಅವ್ರು ಮಾಡಿರೋದು ಇವತ್ತು ತ್ಯಾಗ ಸರ್. ಇವತ್ತು ಕಣ್ಣಿಗೆ ಕಾಣೋ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅವ್ರನ್ನ ಸರ್. ಹಾಗೆ ನಮ್ಮ ಮನೆಯವ್ರಿಗೆ ಕಾಲು ನೋವು ಆಗೋಗಿತ್ತು 10 ವರ್ಷದ ಹಿಂದೆ. ಆವಾಗ ನಮ್ಮ ಮಕ್ಕಳಿಗೆ ಎಜುಕೇಷನ್ ಟೈಮು, ಆ ಎಜುಕೇಷನ್ ಟೈಮಲ್ಲಿ ನಾನು ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ ಸರ್. ಈ ಕಡೆ ನಮ್ಮ ಮನೆಯವ್ರಿಗೆ ಒಂದು 10 ಲಕ್ಷದವರೆಗೆ ಆಯಿತು ಕಾಲಿಗೆ ನೋವಾಗೋಗಿ. ಆ ಟೈಮ್ನಲ್ಲಿ ಅವಳಿಗೆ ಎಜುಕೇಷನ್ಗೆ ನಮ್ಗೆ ಕಷ್ಟನೇ ಆಯ್ತಿತ್ತು. ಕಷ್ಟ ಆದರೂ ಪರವಾಗಿಲ್ಲ, ನಾನು ಏನೇ ಕಷ್ಟ ಆದರೂ ನಿನ್ನ ಬೆಂಬಲವಾಗಿರ್ತೀನಿ, ನೀನು ಎಲ್ಲಿವರೆಗೆ ಮಾಡಬೇಕು, ನೀನು ಏನು ಓದಬೇಕು, ನಿಂಗೆ ಯಾವ ಥರ ಆಸಕ್ತಿ ಇದೆ ಅದನ್ನು ನೀನು ಮಾಡಪ್ಪ ಅಂತ ನಾನು ಅವಳಿಗೆ ಬೆಂಬಲವಾಗಿ ನಾನು ಮಾಡಿಕೊಟ್ಟೆ ಸರ್.
ಈಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬ ದೊಡ್ಡ ಮಟ್ಟದ ಅಚೀವ್ಮೆಂಟು. ಅದು ಸಾಧಾರಣವಾದ ಸಂಗತಿ ಅಲ್ಲ. ಅದಕ್ಕೆ ತುಂಬ ಪರಿಶ್ರಮ ಬೇಕು, ಕಠಿಣ ಪರಿಶ್ರಮ ಬೇಕು.
ಹೌದು
ಅವರು ಯಾವ ರೀತಿ ತಯಾರಿ ಆಗ್ತಾ ಇದ್ರು ಮತ್ತೆ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರೆ, ಅದಕ್ಕೆ ನೀವು ಯಾವ ರೀತಿ ಬೆಂಬಲ ನೀಡ್ತಾ ಇದ್ರಿ, ನಿಮ್ಮ ಸಪೋರ್ಟ್ ಏನಿತ್ತು?
ಸರ್. ಅವಳು ಆಟ ಆಡಕ್ಕೆ ಹೋಗ್ಬೇಕಾದ್ರೆ ಬೆಳಿಗ್ಗೆ 4 ಗಂಟೆಗೆ ಎದ್ದೊಳ್ತಾ ಇದ್ಲು ಸರ್. 4 ಗಂಟೆಗೆ ಎದ್ದು ಅವಳು ಒಂದು ಬಾಟಲ್ ನೀರು ತುಂಬ್ಕೊಂಡು ಹೋಯ್ತಾ ಇದ್ಲು. ನಾವು ಹೋಗ್ಬೇಕಾದ್ರೆ ಅವಳಿಗೆ ರಾಗಿ ಅಂಬ್ಲಿ ಎಲ್ಲ ಕುಡಿಸಿ, ಅವಳಿಗೆ ಬಿಸಿನೀರು ಕಾಯಿಸಿ, ಅವಳಿಗೆ ಬಾಟ್ಲಿಗೆ ತುಂಬಿ ಅವಳಿಗೆ ನಾವು ಕಳಿಸ್ಕೊಡ್ತಿದ್ದ ಸರ್. ಹೋಗಿ ಅವಳು ಪ್ರಾಕ್ಟೀಸ್ ಮುಗಿಸಿ ಮತ್ತೆ 7:30ಗೆ ಮನೆಗೆ ಬರ್ತಾ ಇದ್ಲು. 7:30ಗೆ ಬಂದ ತಕ್ಷಣ ಅವಳಿಗೆ ತಿಂಡಿ ಮತ್ತೆ ಸ್ನಾನ ತಿಂಡಿ ಮಾಡ್ಕೊಂಡು ಕಾಲೇಜ್ ಸ್ಕೂಲ್ಗೆ ಹೋಗ್ಬೇಕಿತ್ತು. ಸ್ಕೂಲ್ ಮುಗಿಸ್ ಮತ್ತೆ ಅವಳು ಸ್ಕೂಲಿಂದ ಆಟಕ್ಕೆ ಬರ್ತಾ ಇದ್ಲು ಸರ್. ಆಟದಿಂದ ಬಂದು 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 ಪುಸ್ತಕ ಹಿಡ್ಕೊ ಕೂತ್ಕೊಂಡ್ರೆ ರಾತ್ರಿ 4 ಗಂಟೆ 3 2 ಗಂಟೆ ಆದರೂ ಆಯ್ತಿತ್ತು ಸರ್ ಅವಳು ಓದ್ ಮುಗಿಯೋದು. ಹಾಗಾಗಿ ನಾವು ಅವಳ ಜೊತೆಗೆ ನಿದ್ದೆಗೆಡ್ತಾ ಇದ್ದ ಸರ್. ನಮ್ಮ ಮನೆಯವರು ನಾನು ಇಬ್ರು ನಿದ್ದೆಗೆಡ್ತಾ ಇದ್ದ. ಯಾಕಂದ್ರೆ ಅವಳು ಮನಗ್ ಬಿಡ್ತಾಳೆ, ಅವಳಿಗೆ ಓದಕ್ಕೆ ಅದು ಬೇಕು, ಈ ಸಾಧನೆ ಜೊತೆಗೆ ಅದು ಬೇಕು, ಎರಡೂ ಒಂದು ಸರಿ ಸಮವಾಗಿರ್ಲಿ ಅಂತ ಅವಳು ಅದನ್ನೂ ಕೂಡ ಮಿಸ್ ಮಾಡ್ಕೊಳ್ದೇನೆ ಅದನ್ನೂ ಓದೋದು ಆಟದ್ದು ಎರಡು ಕಡೆನೂ ಗಮನ ಕೊಡ್ತಿದ್ಲು. ಅದಕ್ಕೆ ನಾವು ಬೆಂಬಲವಾಗಿ ನಾವು ತಂದೆ ತಾಯಿ ಅವಳಿಗೆ ನಾವು ಸಪೋರ್ಟ್ ಆಗಿ ಇರ್ತಿದ್ದೋ ಸರ್.
ಈಗ ದೇಶವೇ ಹೆಮ್ಮೆ ಪಡ್ತಕ್ಕಂಥ ವಿಶ್ವಕಪ್ನಲ್ಲಿ ಆಟ ಆಡಿ ಗೆದ್ದಿದ್ದಾರೆ ನಿಮ್ಮ ಮಗಳು, ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಆ ಒಂದು ಚೊಚ್ಚಲ ಪಂದ್ಯಾವಳಿಯಲ್ಲೇ ಬೆಸ್ಟ್ ಪ್ಲೇಯರ್ ಅಂತ ಅವಾರ್ಡ್ ತಗೊಂಡಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ, ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಆಗುತ್ತೆ ಸರ್ ನನಗೆ. ಅವತ್ ಅವಳ ಆಟನ 5.5 ನಿಮಿಷ ಆಡ್ಕೊಂಡು ಅವ್ರು ಬಾ ಅಂತ ಏನೋ ಇದು ಮಾಡಿದ್ರಂತೆ, ಆವಾಗ ಬಂದ್ರು ಸರ್. 7 ನಿಮಿಷನೂ ನಾನೇ ಆಡ್ಕತ್ತೀನಿ ಅನ್ನೋ ಒಂದು ಅವಳಿಗೆ ಇದಿತ್ತು ಸರ್. ಹಾಗಾಗಿ ಅವಳು 5.5 ನಿಮಿಷ ಆಟ ಆಡಿದ್ಲು, ಬೆಸ್ಟ್ ಪ್ಲೇಯರ್ ಆಗಿದ್ದಾಳೆ. ತುಂಬಾ ಖುಷಿ ಆಗುತ್ತೆ ಸರ್. ಅದು ನಮ್ಮ ಮಗಳಲ್ಲ, ಇದು ನಮ್ಮ ಕರ್ನಾಟಕದ ಮಗಳು. ಹಾಗೆ ನಮ್ಮ ಕುರುಬೂರು ಗ್ರಾಮಸ್ಥರ ಜನದ ಆಶೀರ್ವಾದ ಹಾಗೂ ನಮ್ಮ ವಿದ್ಯಾದರ್ಶಿನಿ ಸ್ಕೂಲ್ ಎಲ್ಲ ಟೀಚರ್ಸ್, HM ಸರು, ಎಲ್ಲ ಟೀಚರ್ಸ್ಗಳು, ಎಲ್ಲ ಸಿಬ್ಬಂದಿ ವರ್ಗದವರ ಆಶೀರ್ವಾದ, ಹಾಗೆ ನಮ್ಮ ಮೈಸೂರು ಡಿಸ್ಟಿಕ್ಕು, ನಮ್ಮ ಟಿ ನರಸೀಪುರ ತಾಲೂಕಿನವರ ಜನ, ಕರ್ನಾಟಕದ ಜನರ ಆಶೀರ್ವಾದ ನಮ್ಮ ಮಗಳ ಮೇಲೆ ಇರೋದ್ರಿಂದ ಈ ಅವಕಾಶ ಅವಳಿಗೆ ಸಿಕ್ಕಿದೆ.
ಈಗ ಬಹಳಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರತಿಭೆ ಇದ್ರೂ ತಂದೆ ತಾಯಿ ಸಮಸ್ಯೆಯಿಂದ ಅವರಿಗೆ ಸಪೋರ್ಟ್ ಮಾಡೋದಿಲ್ಲ. ತಾಯಿಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಂತೆ ತಂದೆ ತಾಯಿಗಳು.
ನಾವ್ ಹೇಳೋದಲ್ಲ, ನಮ್ಮ ಮಗಳೇ ಹೇಳಿದಾಳೆ ಸರ್. ಇವತ್ತು ನಾವು ಎಲ್ಲ ತಂದೆ ತಾಯಿಗಳಿಗೂ ನಿಮ್ಮ ಮಕ್ಕಳಿಗೆ ನೀವು ಏನ್ ಸಪೋರ್ಟ್ ಮಾಡಕ್ಕಾಗುತ್ತೆ ಅಷ್ಟನ್ನ ನೀವು ಮಾಡಿ, ಅದ್ರ ಮೇಲೆ ಅದು ಅವಳ ಪ್ರತಿಭೆ ಗುರುತಿಸ್ಕೊತ್ತ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಹಾಗೆ ನಮ್ಮ ವಿದ್ಯಾದರ್ಶಿನಿ ಗ್ರಾಮಾಂತರ ಪ್ರೌಢಶಾಲೆ ವಿದ್ಯಾದರ್ಶಿನಿ ಸ್ಕೂಲ್ ಮುಮ್ಮಡಿ ನಿರ್ವಾಣ ಸ್ವಾಮಿಗಳವರು, ಹಿರಿಯ ಶ್ರೀಗಳು ಕಿರಿಯ ಶ್ರೀಗಳವರ ಆಶೀರ್ವಾದ, ಅವ್ರ ಸಪೋರ್ಟು ತುಂಬಾನೇ ಇದೆ ಸರ್ ನಮ್ಮ ಮಗಳಿಗೆ. ಇವತ್ತು ಅವ್ರ ಸಪೋರ್ಟ್ ಇಲ್ದೇನೆ ಇವತ್ತು ಈಗ ಇದಕ್ಕೆ ಆಯ್ತಿರ್ಲಿಲ್ಲ, ಇಷ್ಟು ಅವಕಾಶ ಸಿಗ್ತಾ ಇರಲಿಲ್ಲ ಸರ್. ಅವ್ರ ಸಪೋರ್ಟು, ನಮ್ಮ ಮಂಜುನಾಥ್ ಸರ್ ಬೆಂಬಲ, ನಮ್ಮ ಇಡೀ ಗ್ರಾಮಸ್ಥರ ಸಪೋರ್ಟು, ಅವ್ರ ಬೆಂಬಲ ಎಲ್ಲ ಇದೆ ಸರ್ ನಮ್ಮ ಮಗಳ ಮೇಲೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ ಸರ್.
ಇದಿಷ್ಟು ವಿಶ್ವಕಪ್ಗೆ ಆಯ್ಕೆಯಾಗಿ ದೇಶವನ್ನು ಪ್ರತಿನಿಧಿಸಿ ದೇಶದ ಹೆಮ್ಮೆಯ ಪುತ್ರಿ ಚೈತ್ರ ಅವರ ತಂದೆ, ಪ್ರೀತಿಯ ತಂದೆ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಬಸವಣ್ಣ KM.
Sir, ತಮ್ಮ ಮಗಳು ಒಂದು ಈ ರೀತಿ ಸಾಧನೆ ಮಾಡಿ ದೇಶದಲ್ಲಿ ತಮ್ಮ ಮತ್ತೆ ತಮ್ಮ ಊರಿನ ಹೆಸರನ್ನ, ಕೀರ್ತಿ ಪತಾಕೆನ ದೊಡ್ಡ ಮಟ್ಟದಲ್ಲಿ ಹಾರಿಸಿದ್ದಾರೆ. ಇದ್ರ ಬಗ್ಗೆ ತಾವು?
ಸರ್, ನಾವು ಇವಾಗ ಆವಾಗ ಇಲ್ಲಿ ಊರಲ್ಲೇ ಇತ್ತು ಗ್ರೌಂಡ್ಸು. ಕೂಸಿ ಗುರುಲಿಂಗೇಶು ಅಂತ ಅವರು ನಮ್ಮ ಹುಡುಗಿನ, ನಮ್ಮ ಹುಡುಗ ಫಸ್ಟು ಕಾನ್ವೆಂಟ್ಗೆ ಹೋಯ್ತಿದ್ದ. ಮತ್ತೆ ನಮಗೆ ಓದ್ಸೋಕ್ಕೆ ಶಕ್ತಿ ಇರಲಿಲ್ಲ ಜಾಸ್ತಿ. ಒಂದು ಎಕ್ಸಾಮ್ ಫೀಸ್ ಕಟ್ಟಬೇಕು ಅಂದ್ರೆ ಆವತ್ತೇ 300 ರೂಪಾಯಿ. ಆದರೂ ಕೂಡ ಏನಾಯಿತು, ನಮ್ಮ ಹುಡುಗಿನ ಸರ್ಕಾರಿ ಸ್ಕೂಲ್ಗೆ ತಕೊ ಹೋಯ್ತಿದ್ದೆ. ಆಗ ವಸಂತ್ ಕುಮಾರಿ ಅಂತ ಮಿಸ್ ಇದ್ರು. ಅವರು ಕೂಡ, ಕೂಸಿ ಗುರುಲಿಂಗೇಶ್ ಅವರು ಕೂಡ, ಇದನ್ನ ನಾವೇ ಓದಿಸ್ಕೊತೀವಿ ಹುಡುಗಿನ, ತುಂಬ ಮುಂದೆ ಚೆನ್ನಾಗಿ ಓದ್ತಾಳೆ ಇವಳನ್ನ ಅನ್ನೋದಕ್ಕೋಸ್ಕರವಾಗಿ ಆಗ ಇವರು ಅಲ್ಲೇ ಎಕ್ಸಾಮ್ ಫೀಸು ಮತ್ತು ಅವಳಿಗೆ ಯೂನಿಫಾರಮ್ಮು ಎಲ್ಲ ತೆಗೆದು ಅಲ್ಲೇ ಆಗ ಬತ್ತಾ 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 ಹಂಗೆ ಫೀಸನ್ನು ನಾವು ಕಟ್ಕೊ ಬರೋಕ್ಕಿರೋದು. ಮತ್ತು ಆಗ ಮಕ್ಕಳು ಜಾಸ್ತಿ ಆದಾಗ ಒಂದು 25 ಹುಡುಗರು ಏನೋ ಇದ್ರು ಆವಾಗ. ಮತ್ತೆ ಪುನಃ ಜಾಸ್ತಿ ಜಾಸ್ತಿ ಆದಾಗ ನಮ್ಮ ಈ ಕನಕಪುರದ ದೇವಗುಳ ಮಠ ಶ್ರೀಗಳು, ಹಿರಿಯರು ಮತ್ತು ಕಿರಿಯರು ಅವರೆಲ್ಲ ಅವರ ಆಶೀರ್ವಾದದಿಂದ ಅಲ್ಲಿ ಗ್ರೌಂಡ್ಸ್ ಮಾಡಿಕೊಟ್ರು ಅವರು. ನಮ್ಮ ಸಂಸ್ಥೆ ಬೆಳೆದು ನಮ್ಮ ಇಲ್ಲಿ ಊರ್ಲಿ ಹುಡುಗರು ಎಲ್ಲ ಮುಂದಕ್ಕೆ ಬರಬೇಕು ಅನ್ನೋದು ನಮ್ಗೆ ತುಂಬ ಆಸೆ. ಮತ್ತು ಅಲ್ಲಿರೋಂಥ ಈಗ ನನ್ನ ಒಬ್ಬಳ ಮಗಳು ಅಂತ ನಾನು ಹೇಳ್ಕೊಳಕ್ಕಿಂತ ಇಲ್ಲ, ಇನ್ನೂ ಕೆಲವು ನೂರಾರು ಹುಡುಗರು ಇನ್ನೂ ನ್ಯಾಷನಲ್ಲು ಮತ್ತೆ ಆ ಕಡೆಗೆಲ್ಲ ಇನ್ನೂ ಒಳ್ಳೆ ಥರ ಇರಬೇಕು, ಆ ಹುಡುಗರಿಗೂ ಒಂದು ಜಾಬು ಸಿಕ್ಕಬೇಕು ಅನ್ನೋದು ನನಗೆ ಒಂದು ಆಸೆ. ಅಂದರೆ ನಾನು ಜನ್ಮ ಕೊಟ್ಟಿರೋ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮತ್ತೆ ನನಗೆ ಮಂಜು ಸರ್ ಅವರು 7ನೇ ಸ್ಥಾನ ಅವರೇ ನಮಗೆ ತಂದೆ. ಆದರೂ ನಮ್ಮ ಹುಡುಗಿನ ಭಾಳ ಒಂದು ಅವಳಿಗೆ ಹುಷಾರಿಲ್ಲ ಅಂದ್ರೆ ನಮ್ಗೆ ಗೊತ್ತಿದ್ದರೂ ಒಂದು ಕ್ಲಿನಿಕ್ ತಕ ಹೋಗಿ ತೋರಿ ಅವಳನ್ನ ಅಲ್ಲೇ ಕಾನ್ವೆಂಟ್ನ ಒಂದು 10 ನಿಮಿಷ ರೆಸ್ಟ್ ಕೊಟ್ಟು ಅವಳಿಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ ಅವರು. ನಮ್ಗೆ ಕನ್ನಳ್ಳಿ ಮತ್ತು ತೊಟ್ಟೋಡಿ, ಕೊತ್ತೇಗಾಲ, ಮಾಡ್ರಳ್ಳಿ, ಸಿಂಹಳ್ಳಿ ಈ ಊರು ಕೆಲವು ಮಕ್ಕಳುಗಳೆಲ್ಲ ಅಲ್ಲಿಂದ ಈ ಗ್ರೌಂಡ್ಸ್ಲಿ ಪಾಪ ಎಲ್ಲ ಗ್ರೌಂಡ್ಸ್ ಬಂದು ಇಲ್ಲಿ ಎಲ್ಲ ಓದೋದು ಇಲ್ಲೇ. ಈ ಥರವಾಗಿ ಎಲ್ಲ ಮಕ್ಕಳು ನಮ್ಗೆ ಮುಂದುವರಿಬೇಕು. ಇವತ್ತು ನಾನು ನನ್ನ ಮಗ ಆ ಲೆವೆಲ್ಗೆ ಹೋಯ್ತಾಳ ಅನ್ನೋದು ನನಗೆ ಗೊತ್ತಿರಲ್ಲ. ಆದ್ರಪ್ಪ ನಾನು ಇವತ್ತು ವರ್ಲ್ಡ್ ಕಪ್ ಮುಡ್ಸೇ ಮುಡಿಸ್ತೀನಿ ಅಂತ ಸಾಧನೆ ಮಾಡಿ ಹೋಗಿರೋದು. ನಮಗೆ ನಮಸ್ಕಾರ ಹಾಕ್ಬಿಟ್ಟು. ಆದ್ರೆ ಇವತ್ತು ಇಡೀ ನಮ್ಮ ಭಾರತಕ್ಕೆ ಒಳ್ಳೆಯ ಹೆಸರು ತಂದಿದ್ದಾಳೆ. ನಮ್ಮ ಮೈಸೂರು ಡಿಸ್ಟಿಕ್ನಿಂದ ಬೆಂಗಳೂರು ಮತ್ತು ರಾಷ್ಟ್ರೀಯ ಮಟ್ಟದಿಂದ ಇವತ್ತು ಎಲ್ಲ ನಮ್ಗೆ ಭಾಳ ಸಂತೋಷ. ಇವತ್ತು ಅಷ್ಟು ನಮ್ಗೆ ಇನ್ನೂ ನಮ್ಮ ಮಕ್ಕಳು ಅಲ್ಲಿರೋಂಥ ಮಕ್ಕಳು ನಮಗೆ ಇನ್ನೂ ಮುಂದಕ್ಕೆ ಬರಬೇಕು. ಆದರೆ ಮತ್ತೆ ನಮ್ಗೆ ಈಗ ಗ್ರೌಂಡ್ಸು ಅಲ್ಲಿ ಹುಡುಗರು ಜಾಸ್ತಿ ಬರ್ತಾ ಬರ್ತಾ ಗ್ರೌಂಡ್ಸು ಸಾಲ್ತಾ ಇಲ್ಲ. ಆದ್ರೆ ನಮ್ಗೆ ಈ ಮಾದೇವಪ್ಪ ಅವರೇ ಆಗಲಿ, ಅವ್ರ ಕ್ಷೇತ್ರ ಇದು ನಮ್ದಲ್ಲ, ಅವರು ನಿಂತು ಇದನ್ನ ಒಂದು ಮಕ್ಕಳಿಗೆ ಗ್ರೌಂಡ್ಸ್ ಮಾಡಿ ಕೊಡ್ತೀವಿ ಅನ್ನೋದ್ರಲ್ಲಿ ಛಲ ಅವ್ರಿಗೆ ಇವತ್ತು ಇರಬೇಕು. ಒಂದು ಮಾದೇವಪ್ಪನೇ ಆಗಲಿ, ಸುನೀಲ್ ಬೋಸೆ ಆಗಲಿ, ಎಲ್ಲ ನಮಗೆ ಇದು ರಾಜಕೀಯ ಏನು ಬೇಕಿಲ್ಲ ಇದಕ್ಕೆ.
ಸುನಿಲ್ ಬೋಸ್,
ಎಲ್ಲರಿಗೂ BJP ಪಕ್ಷದವರೇ ಆಗಲಿ, ಯಡಿಯೂರಪ್ಪನವರೇ ಆಗಲಿ, ಇವರು ಎಲ್ಲನೂ ನಮ್ಗೆ ಬಂದು ಅದನ್ನು ಪರಿಶೀಲನೆ ಮಾಡಿ ಆ ಹುಡುಗರು ಎಷ್ಟು ಹುಡುಗರವ ಅನ್ನೋದಕ್ಕೆ ನಮ್ಗೆ ಇದು ಗ್ರೌಂಡ್ಸು ನಮಗೆ ಆದಷ್ಟು ಬೇಕು ಈಗ. ಆದ್ರೆ ಆ ಹುಡುಗಿ, ನಮ್ಮ ಹುಡುಗಿ ಗೊರಲ್ಲ ಆಡ್ಬಿಟ್ಟು ಬಂದು ರಾತ್ರಿ ಹೊತ್ತೆಲ್ಲ ವಿಕ್ಸ್ ಹಾಕೊಂಡು ನನ್ನ ಪಕ್ಕದಲ್ಲೇ ಬನ್ನಿಕೊಳ್ಳೋದು ನನ್ನ ಮಗಳು, ಅವ್ರ ತಾಯಿ ಕಟ್ಕೊಳ್ಳೋದೇ ಇಲ್ಲ. ಆದರೂ ಕೂಡ ಅವಳಿಗೆಲ್ಲ ವಿಕ್ಸ್ನೆಲ್ಲ ಉಜ್ಜಿ ಬೆಳಗ್ಗೆನಾಗ ಬಿಸಿನೀರು ಒಂದು ಲೋಟ ಅಂಬ್ಲಿ ಕುಡಿಸಿ ಕೆಲವು ಒಂದೊಂದು ಜನಕ್ಕೆ ವಾಕ್ ಮಾಡ್ದಂಗೆ ಆಯ್ತಾ ಹೋಯ್ತೀನಿಯಪ್ಪ ಅಂತಿದ್ದ. ಇನ್ನು ಟೈಮ್ ಆಗ್ಬಿಟ್ರೆ ಮಂಜು ಸರ್ ಬಂದು ಬಿಡ್ತಾರ ಅನ್ನೋದು ಅವಳಿಗೆ ಭಾಳ ಇದು.
ಭಯ ಭಕ್ತಿ.
ಆಗ ನಾನು ಬೈಕ್ ಇದ್ರ ಕರ್ಕೊ ಹೋಯ್ತಿದ್ದೆ. ನೀವು ಎಲ್ಲರ ಹೊರಗಡೆ ನಾನು ಬೋರ್ ಪಾಯಿಂಟ್ ಮಾಡಕ್ ಹೋಗೋದು, ಏನೋ ನಮ್ಗೆ ಒಂದು ಜೀವನ ನಡಿಬೇಕು, ನಾವೇನು ಜಾಸ್ತಿ ರೈತರ ಮಕ್ಕ, ನಾವು ಬೋರ್ ಪಾಯಿಂಟ್ ಹೊಂಟೈತಿದ್ದೋ. ಆಗ ಯಾರು ತಗೋ ಬಿಟ್ಕೊಳ್ತಿದ್ರು ಹುಡುಗಿನ. ಹಂಗೆ ಮಾಡಿ ಪುನಃ ಅವಳು 8:30 ಬಂದು ಪುನಃ ಇಲ್ಲಿ ನಾಷ್ಟ ತಿನ್ಕೊಂಡು ಪುನಃ ಕಾಲೇಜ್ಗೆ ಓಡ್ಬೇಕು. ಅಷ್ಟೇ ಕಷ್ಟಪಟ್ಟಾಳ ಅವಳು. ಇವತ್ತು ನಾವು ತಿಂತಾ ಇರೋದು ಒಂದೊಂದು ಅಗಳ ಅನ್ನ ಅವಳೇ ನಮಗೆ, ಇನ್ನು ಮುಂದಕ್ಕೂ ಅವಳೇ ಅಂದ್ರೆ ಅದೇ ಮಟ್ಟಿಗೆ ನಮ್ಮ ನೋಡ್ಕತ್ತಾಳ. ಅಷ್ಟು ಭರವಸೆ ಅದ ಅವಳಿಗೆ. ಇನ್ನೂ ಮತ್ತೆ ನಮ್ಗೆ ಇನ್ನೂ ಒಳ್ಳೆ ಒಳ್ಳೆ ಜಾಬ್ ಸಿಕ್ಕಿ ಅವಳು ಚೆನ್ನಾಗಿರ್ಬೇಕು ಅನ್ನೋದು ನಮ್ಗೆ ಒಂದು ಆಸೆ.
ಸರ್, ಅವರು ತುಂಬಾ ಅತ್ಯುತ್ತಮವಾದ ಕ್ರೀಡಾಪಟು, ಪ್ರತಿಭಾವಂತ ವಿದ್ಯಾರ್ಥಿ. ಯಾಕಂದ್ರೆ ಓದೋದ್ರಲ್ಲೂ ಸಹ ನಾವು ಮುಂದೆ ಇತ್ತು. ನಮಗೆ LKGಯಿಂದ 10ನೇ ತರಗತಿಯವರೆಗೂ ಇಲ್ಲೇ ಓದಿದಂತಹ ವಿದ್ಯಾರ್ಥಿನಿ. ನಾನು ಸಹ ಪಾಠ ಮಾಡಿದ್ದೀನಿ. ಈಗ ಅವರಿಗೆ ತರಬೇತಿಯನ್ನು ಕೊಡ್ತಾ ಇದ್ದೀನಿ. ತುಂಬಾ ಅತ್ಯುತ್ತಮವಾದ ಓದಿನಲ್ಲಿ ಮತ್ತೆ ಕ್ರೀಡೆಯಲ್ಲಿ ತನ್ನದೇ ಆದಂತಹ ಆಸಕ್ತಿಯನ್ನು ಮೂಡಿಸಿಕೊಂಡು ಇವತ್ತು ತುಂಬಾ ಪರಿಶ್ರಮವನ್ನು ವಹಿಸಿ ಚೆನ್ನಾಗಿ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿಸಿ ಇವತ್ತು ಆ ಲೆವೆಲ್ ಅಲ್ಲಿ ಬೆಳೆದಿದ್ದಾಳೆ ಸರ್. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಶ್ರೀ ದೇಗುಲ ಮಠದ ಹಿರಿಯ ಶ್ರೀಗಳು ಮತ್ತು ಕಿರಿಯ ಶ್ರೀಗಳ ಆಶೀರ್ವಾದ, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆಯ ಸೆಕ್ರೆಟರಿ ಮಲ್ಲಿಕಾರ್ ಸರ್ ಆಗಿರ್ಬೋದು, ಮತ್ತೆ ಲೋಕೇಶ್ವರ್ ಸರ್ ಆಗಿರ್ಬೋದು, ಇವರೆಲ್ಲ ಒಂದು ಆಶೀರ್ವಾದ ಮತ್ತೆ ಅವರ ಒಂದು ಪ್ರೋತ್ಸಾಹದಿಂದ ಇವತ್ತು ಖೋಖೋ ವರ್ಲ್ಡ್ ಕಪ್ ನಲ್ಲಿ ಭಾಗವಹಿಸಿ ನಮ್ಮ ಭಾರತ ದೇಶಕ್ಕೆ ಚಿನ್ನದ ಪದಕವನ್ನ ತಂದುಕೊಡೋದ್ರ ಜೊತೆಗೆ ನಮ್ಮ ಭಾರತಕ್ಕೆ ಪ್ರಪ್ರಥಮ ವಿಶ್ವಕಪ್ ನ ತಂದುಕೊಟ್ಟಿದ್ದಾರೆ ಸರ್. ಬಹಳ ಹೆಮ್ಮೆ ಅನ್ಸುತ್ತೆ ಸರ್.
ಸರ್, ನಾನೊಂದು ಕೇಳ್ಪಟ್ಟೆ, ನೀವಿಲ್ಲಿ ಮ್ಯಾಥ್ಸ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ, ನಿಜನಾ ಸರ್?
ಹೌದು ಸರ್, ನಾನು ಇಲ್ಲಿ ಗಣಿತ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೀನಿ. ಸುಮಾರು 17 ವರ್ಷಗಳಿಂದ ಗಣಿತ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನನಗೆ ಖೋಖೋ ತುಂಬಾ ಅತ್ಯುತ್ತಮವಾದ ಇಷ್ಟವಾದ ಆಟ. ನಾನು ಚಿಕ್ಕಂದ್ರಲ್ಲಿದ್ದಾಗ ಸಾಧಿಸಕ್ಕಾಗ್ಲಿಲ್ಲ ಸರ್. ಆ ಸಾಧನೆಯನ್ನ ನಮ್ಮ ಮಕ್ಕಳ ಮುಖಾಂತರ ನೋಡೋಣ ಅಂದ್ಬಿಟ್ಟು ಇವತ್ತು ನಮ್ಮ ಮಕ್ಕಳಿಗೆ ನನ್ನ ಪಾಠದ ಜೊತೆಗೆ ಒಂದು ಆಟ ಖೋಖೋವನ್ನ ತೆಗೆದುಕೊಂಡು ತರಬೇತಿಯನ್ನು ಕೊಡ್ತಾ ಹೋದೆ. ಮತ್ತೆ ಹಲವಾರ ಒಂದು ಪ್ರೋತ್ಸಾಹದಿಂದ ಸಹಕಾರದಿಂದ ಇವತ್ತು ಈ ಮಟ್ಟಿಗೆ ಬಂದು ಬೆಳೆದು ನಿಂತಿದೆ ಸರ್.
ಸರ್, ನೀವು ಪ್ರಾಥಮಿಕ ಹಂತದಿಂದಲೂ ಚೈತ್ರ ಅವ್ರ ಜೊತೆ ಖೋಖೋ ತರಬೇತಿ ಮತ್ತೆ ದೈಹಿಕ ಶಿಕ್ಷಣ ತರಬೇತಿನ ಅವ್ರಿಗೆ ನೀಡ್ತಾ ಬಂದಿದ್ದೀರಾ ಸರ್. ಆ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ನಿಮ್ಗೆ ಸಹಕಾರ ನೀಡ್ತಾ ಇದ್ದಾರೆ?
ಸರ್, ಇಲ್ಲಿ ಸುಮಾರು ಮಕ್ಕಳು ನಮ್ಮ ನಮ್ಮ ಖೋಖೋ ತರಬೇತಿ ಪಡೆದಂತಹ ಹಲವಾರು ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಅದರಲ್ಲಿ ಕುಮಾರಿ ಚೈತ್ರರವರು ಸಹ ಇಲ್ಲಿ ಪ್ರತಿದಿನ ಬೆಳಿಗ್ಗೆ ಸಂಜೆ ಚಾಚು ತಪ್ಪದೆ, ಎಷ್ಟೇ ಕಷ್ಟ ಇರಲಿ, ಹುಷಾರಿಲ್ಲದೆ ಇರಲಿ, ಏನೇ ಇದ್ರು ಸಹ ಬಂದು ತಪ್ಪಿಸದೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ನಾವ್ ಏನೇ ಪ್ರಾಕ್ಟೀಸ್ ಅನ್ನ ಕೊಟ್ಟರು ಸಹ ಅದನ್ನ ಚಾಚು ತಪ್ಪದೆ ಮಾಡ್ಕೊಂಡು ಹೋಗ್ತಾ ಇದ್ರು ಪ್ರತಿದಿನ. ಈಗಲೂ ಅಷ್ಟೇ ವರ್ಲ್ಡ್ ಕಪ್ಗೆ ಹೋಗಕ್ ಮುಂಚೆ ಒಂದು ತಿಂಗಳು ಇಲ್ಲೇ ಕಠಿಣವಾದ ತರಬೇತಿಯನ್ನ ಪಡ್ಕೊಂಡು ಹೋಗಿದ್ರು. ಮತ್ತೆ ಅಲ್ಲಿ ನಾನು ಆಯ್ಕೆ ಆಗ್ಲೇಬೇಕು, ನಮ್ಮ ಭಾರತ ದೇಶವನ್ನ ಪ್ರತಿನಿಧಿಸಿ ನಮ್ಮ ಭಾರತ ದೇಶಕ್ಕೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದ್ಕೊಡ್ಬೇಕು. ಹಾಗಾಗಿ ನಾನು ಅಲ್ಲಿ ಅತ್ಯುತ್ತಮವಾದ ಪ್ರದರ್ಶನ ನೀಡ್ಬೇಕು ಅಂದ್ಬಿಟ್ಟು ಇಲ್ಲಿ ಅತ್ಯುತ್ತಮವಾದ ಒಂದು ಕಠಿಣ ಪರಿಶ್ರಮವನ್ನ ಮಾಡ್ಕೊಂಡು ತರಬೇತಿಯನ್ನ ಪಡ್ಕೊಂಡು ಅಲ್ಲಿ ಹೋಗಿ ಇವತ್ತು ಖೋಖೋ ವರ್ಲ್ಡ್ ಕಪ್ ನಲ್ಲಿ ಅತ್ಯುತ್ತಮವಾದ ಪ್ರದರ್ಶನ ನೀಡಿ ನಮ್ಮ ಭಾರತ ದೇಶಕ್ಕೆ ಖೋಖೋ ವಿಶ್ವಕಪ್ ನ ತಂದು ಗೆದ್ದು ಕೊಟ್ಟಿದ್ದಾರೆ ಸರ್. ತುಂಬಾ ಖುಷಿ ಆಗುತ್ತೆ
ಸರ್. ಕೆಲವೊಂದು ಸಂದರ್ಭದಲ್ಲಿ ಶಿಕ್ಷಕರು ತಮ್ಮ ವ್ಯಾಪ್ತಿಯಲ್ಲೇ ಕೆಲಸ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಈಗ ನೀವು ಮ್ಯಾಥ್ಸ್ ಟೀಚರ್ ಆಗಿದ್ಕೊಂಡು ಮ್ಯಾಥ್ಸ್ ನನ್ನ ಒಂದು ವೃತ್ತಿ ಅದು ಅಂತ ಬಿಟ್ಟು ನೀವು ಒಂದು ದೈಹಿಕ ಶಿಕ್ಷಣದ ಕಡೆನೂ ಒಲವು ತೋರಿಸಿದ್ರ ಹೇಗೆ ಸರ್? ಯಾಕೆ ಆ ರೀತಿ ಒಂದು ಆಸಕ್ತಿ, ಯಾಕೆ ದೈಹಿಕ ಶಿಕ್ಷಣಕ್ಕೆ ಮಾಡ್ಬೋದಾಗಿತ್ತು?
ಸರ್? ನಾವು ಟೀಚರ್ ಅಂತಂದ್ರೆ ಕೇವಲ ಬರೀ ಪಾಠ ಮಾಡೋದೇ ಅಲ್ಲ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಯ ಅಭಿವೃದ್ಧಿ ಕಡೆಗೆ ನಾವು ಗಮನ ಹರಿಸ್ಬೇಕು. ಅದು ಆಟ ಆಗಿರ್ಬೋದು, ಪಾಠ ಆಗಿರ್ಬೋದು, ಸಾಂಸ್ಕೃತಿಕ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಮಕ್ಕಳನ್ನ ತೊಡಗಿಸೋ ರೀತಿಯಲ್ಲಿ ನಾವು ನಮ್ಮದೇ ಆದಂತಹ ಕರ್ತವ್ಯನ ನಿರ್ವಹಿಸ್ತಾ ಹೋಗ್ಬೇಕು. ಈಗ ನಾನು ಗಣಿತ ಪಾಠ ಮಾಡೋನು ಅಂದ್ಬಿಟ್ಟು ಬರೀ ನಾನು ಗಣಿತಕ್ಕೆ ಮಾತ್ರ ಸೀಮಿತವಾಗಿದ್ರೆ ಮಕ್ಕಳಲ್ಲಿರುವಂತಹ ಟ್ಯಾಲೆಂಟ್ ಗುರುತಿಸೋದು ಹೇಗೆ? ಮತ್ತೆ ಮಕ್ಕಳಲ್ಲೂ ಸಹ ಇಂತಹ ಅಭಿರುಚಿಗಳಿರ್ತವೆ. ಎಲ್ಲಾ ಮಕ್ಕಳು ಸಹ ಒಂದೇ ಅಭಿರುಚಿಯನ್ನು ಹೊಂದಿರೋದಿಲ್ಲ. ಅವರದೇ ಆದಂತಹ ಕೆಲವರು ಮಕ್ಕಳು ಆಟದಲ್ಲಿ ತುಂಬಾ ಮುಂದಿರ್ತಾರೆ, ಕೆಲವು ಮಕ್ಕಳು ಓದೋದ್ರಲ್ಲಿ, ಇನ್ ಕೆಲವರು ಮಕ್ಕಳು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಬಹಳ ಆಸಕ್ತಿಯನ್ನು ವಹಿಸಿರ್ತಾರೆ. ಅವ್ರಿಗೆ ತಕ್ಕಂತೆ, ಅವ್ರ ಟ್ಯಾಲೆಂಟ್ ತಕ್ಕಂತೆ ನಾವು ಅವ್ರಿಗೆ ಪ್ರೋತ್ಸಾಹ ನೀಡ್ತಾ ಹೋದ್ರೆ ಖಂಡಿತವಾಗಿಯೂ ಈಗ ನಮ್ಮ ಚೈತ್ರ ಹೇಗೆ ತಮ್ಮದೇ ಆದ ವರ್ಲ್ಡ್ ಕಪ್ ನಲ್ಲಿ ತಮ್ಮ ಒಂದು ವಿಶಿಷ್ಟವಾದ ಛಾಪನ್ನು ಮೂಡಿಸಿದಾರೆ, ಅದೇ ರೀತಿ ಹಲವಾರು ಮಕ್ಕಳು ಸಹ ಇದೇ ರೀತಿ ಒಂದು ಸಾಧನೆಯನ್ನು ಮಾಡ್ತಾರೆ.
ಚೈತ್ರ ಅವ್ರ ಬಗ್ಗೆ ಇಂಥ ಒಂದು ಸಾಮರ್ಥ್ಯ ಇದೆ, ಈ ರೀತಿ ಒಂದು ಸ್ಪೋರ್ಟ್ಸ್ಮನ್ಶಿಪ್ ಇದೆ ಅಂತ ಹೆಂಗ್ ಸರ್ ಐಡೆಂಟಿಫೈ ಮಾಡಿದ್ರಿ?
ಸರ್, ಈಗ ನಮ್ಮ ಗ್ರಾಮೀಣ ಪ್ರತಿಭೆಯಲ್ಲಿ ಇರುವಂತಹ ಹಳ್ಳಿ ಮಕ್ಕಳು ಎಲ್ಲರಿಗೂ ಸಹ ಅತ್ಯುತ್ತಮವಾದ ಪ್ರತಿಭೆ ಇದ್ದೇ ಇರುತ್ತೆ ಸರ್. ನಾವು ಟೀಚರ್ ಆಗಿ ಏನ್ ಮಾಡ್ಬೇಕು, ಆ ಮಗುವಿನಲ್ಲಿ ಯಾವ ರೀತಿಯಾದಂತಹ ಒಂದು ಟ್ಯಾಲೆಂಟ್ ಇದೆ ಅನ್ನೋದು ನಾವು ಕಂಡುಹಿಡಿಯಬೇಕು. ಹಾಗೆ ನಾವು ಚೈತ್ರರಲ್ಲಿ ಸಣ್ಣ ಪುಟ್ಟ ಆಟ ಆಡಿಸ್ತಿರ್ಬೇಕಾದ್ರೆ ಆ ಮಗು ಬಹಳ ಸ್ಪೀಡ್ ಇತ್ತು, ಜೊತೆಗೆ ಒಳ್ಳೆ ಸ್ಟಾಮಿನಾ ಇದೆ ಸರ್. ಹಾಗಾಗಿ ಖೋಖೋದಲ್ಲಿ ಏನಾದ್ರೂ ಆ ಹುಡುಗಿನ ತೊಡಗಿಸ್ಕೊಂಡ್ರೆ ಖಂಡಿತವಾಗಿಯೂ ತನ್ನದೇ ಆದಂತಹ ಒಂದು ಛಾಪನ್ನ ಮೂಡಿಸ್ತಾಳೆ ಅಂದ್ಬಿಟ್ಟು ನಾವು ಖೋಖೋ ಕ್ರೀಡೆಯಲ್ಲಿ ಅವಳಿಗೆ ಆಸಕ್ತಿ ಮೂಡುವಂತೆ ನಾವು ತರಬೇತಿಯನ್ನು ಕೊಟ್ಟು ಅದಕ್ಕೆ ತಕ್ಕಂತೆ ಅವರು ತುಂಬಾ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಸರ್.
ಸರ್, ಪ್ರಾಥಮಿಕ ಹಂತದಿಂದನೂ ಅವ್ರ ನಿಮ್ಮ ಜೊತೆ ಒಡನಾಟ ಚೆನ್ನಾಗಿದೆ. ಯಾವ ರೀತಿ ಅವ್ರಿಗೆ ಅವರ ನಿಮ್ಮ ಒಡನಾಟ ಯಾವ ರೀತಿ ಇದೆ ಸರ್?
ಒಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ತಂದೆ ಮಗಳು ಸರ್. ಅದಕ್ಕಿಂತ ಹೇಳ್ಬೇಕು ಅಂತಂದ್ರೆ ದೇವರು ಮತ್ತೆ ಭಕ್ತರ ಇದ್ದಾಗೆ. ನಾನ್ ಭಕ್ತ, ಅವ್ರು ದೇವರು. ಯಾಕಂದ್ರೆ ನಮ್ಮಲ್ಲಿ ವೀಣಾ ಅಂತಿದ್ರೆ ಅವ್ರು ನನ್ನ ದೊಡ್ಡ ದೇವರು ಅಂತ, ಇವಳ ಚಿಕ್ಕ ದೇವರು ಅಂತ ಹೇಳ್ತಾರೆ. ಇಬ್ರು ಸಹ ಒಂದೇ ರೀತಿ ಹೋಲಿಕೆ ಇರುವಂತವ್ರು. ಆ ಮಗುನು ಅಷ್ಟೇ ಅತ್ಯುತ್ತಮವಾದ ಒಂದು ಸಾಧನೆಯನ್ನ ಮಾಡಿ ಇವತ್ತು ಕ್ರೀಡಾಕೂಟದ ಅಡಿಯಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ತಗೊಂಡಿದ್ದಾರೆ. ಈಗಲೂ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶದ ಪ್ರತಿನಿಧಿಸಿ ಚಿನ್ನದ ಪದಕವನ್ನು ಪಡ್ಕೊಂಡಿದ್ದಾರೆ. ಅವಳನ್ನ ನೋಡಿ ಬೆಳೆದಂತಹ ಚೈತ್ರ ಇವತ್ತು ಅವರ ದಾರಿಯಲ್ಲೇ ಹೋಗಿ ಇವತ್ತು ವರ್ಲ್ಡ್ ಕಪ್ ನಲ್ಲಿ ಚಿನ್ನದ ಪದಕವನ್ನ ತಂದುಕೊಟ್ಟಿದ್ದಾರೆ ಸರ್. ಇದು ಎಲ್ಲದಕ್ಕೂ ಮೂಲ ಕಾರಣ ನಾನು ಹೇಳದ ಮಟ್ಟಿಗೆ ಯಾವುದೋ ಒಬ್ಬ ವ್ಯಕ್ತಿಯಿಂದ ಆಗಿದ್ದಲ್ಲ ಸರ್, ಎಲ್ಲರ ಸಹಕಾರ ಸಹಾಯ. ನಾನು ಹೇಳ್ದೆ ಆಗ್ಲೇ, ನಮ್ಮ ಸಂಸ್ಥೆಯ ಹಿರಿಯ ಶ್ರೀಗಳು ಕಿರಿಯ ಶ್ರೀಗಳ ಒಂದು ಆಶೀರ್ವಾದ, ಮತ್ತೆ ನಮ್ಮ ಕೃಷಿ ಬೃಂಗೇಶ್ವರ ಸ್ಥಾಪಕರಿದ್ರಲ್ಲ ಅವರಾಗಿರ್ಬಹುದು, ಮತ್ತೆ ನಮ್ಮ ಗ್ರಾಮದ ಮುಖಂಡರು, ಮತ್ತೆ ಎಲ್ಲಾ ಪೋಷಕ ವರ್ಗದವರು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ ಸರ್ ಬಹಳ ಬಹಳ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವರು ಎಜುಕೇಶನ್ ವಿಷಯದಲ್ಲಿ ತಮ್ಮದೇ ಆದಂತಹ ಒಂದು ವಿದ್ಯಾಭ್ಯಾಸನ ಚೆನ್ನಾಗಿ ಮಾಡ್ಲಿ ಅಂದ್ಬಿಟ್ಟು ಹಣಕಾಸನ್ನ ಸಹಾಯವನ್ನು ಮಾಡಿದ್ದಾರೆ. ಮಲ್ಲಿಕರ್ ಸರ್ ಆಗಿರ್ಬೋದು, ಮುಕುಂದ್ ಸರ್ ಆಗಿರ್ಬಹುದು, ನಮ್ಮ ಲೋಕೇಶ್ವರ್ ಸರ್ ಆಗಿರ್ಬಹುದು, ವೆಂಕಟರಾಜ್ ಸರ್ ಆಗಿರ್ಬಹುದು, ಸಿದ್ಲಿಂಗಮೂರ್ತಿ ಸರ್, ಜೋಸೆಫ್ ಸರ್, ಮತ್ತೆ ನಮ್ಮ ಮೈಸೂರು ಜಿಲ್ಲಾ ಖೋಖೋ ಸಂಸ್ಥೆಯ ನಟರಾಜ್ ಸರ್, ಮತ್ತೆ ನಮ್ಮ ಸುರೇಶ್ ಸರ್ ಅವರು, ಅವ್ರ ಕ್ಲಬ್ ಅಲ್ಲಿ ನಾವು ಆಡ್ತಿರೋದು. ಎಲ್ಲರೂ ಸಹ ಕೆಲವೊಂದು ಹೆಸರುಗಳನ್ನ ಮರ್ತು ಹೋಗ್ತೀವಿ, ಯಾಕಂದ್ರೆ ಈ ಸಂದರ್ಭದಲ್ಲಿ ಸಡನ್ ಆಗಿ ಕೇಳಿದಾಗ ಪ್ರಶ್ನೆಗಳು ಉತ್ತರ ಬೇಗ ಬರೋದಿಲ್ಲ. ಎಲ್ಲರ ಸಹಕಾರನೂ ಇದೆ ಸರ್. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿಯಿಂದ ಈ ಸಾಧನೆ ಆಗಿದ್ದಲ್ಲ. ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ಮಂಜುನಾಥ್ ಸರ್ ಮಾಡಿದ್ರು, ಮಂಜುನಾಥ್ ಸರ್ ಮಾಡಿದ್ರು ಅಂತ. ಇಲ್ಲ ಸರ್, ನಾನು ಅನ್ನೋದೊಂದು ನೆಪ ಅಷ್ಟೇ ಸರ್. ಇಲ್ಲಿ ಎಲ್ಲರ ಸಹಕಾರ, ಸಹಾಯ, ಆಶೀರ್ವಾದದಿಂದ ಆ ಮಗು ಈ ಮಟ್ಟಕ್ಕೆ ಬೆಳೆದು ನಿಂತು ನಮ್ಮ ಭಾರತ ದೇಶಕ್ಕೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಮೈಸೂರು ಜಿಲ್ಲೆಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಟಿ ನರಸೀಪುರ ತಾಲೂಕು, ನಮ್ಮ ಕುರುಬ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸ್ ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟ್ ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತೆ ಡೈಲಿ ಟೆಸ್ಟ್ ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿಇಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂತ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ, ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.